Hi hello ನಮಸ್ಕಾರ ಎಲ್ರಿಗೂ, welcome back to our Working Mom Wonders YouTube channel. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಆರಾಮಿದ್ದೀರಿ ಅಂತ ತಿಳ್ಕೊಳ್ತೀನಿ. ನಾನು ಕೂಡ ಈಗ ಸ್ವಲ್ಪ ಸ್ವಲ್ಪ ಆರಾಮಾಗ್ತಾ ಇದ್ದೀನಿ. ನೀವು ಇನ್ನೂ ನನ್ನ ವಾಯ್ಸಲ್ಲಿ ವ್ಯತ್ಯಾಸ ಕಾಣ್ತಿರ್ಬೋದು. ಹಾಗಾಗಿ ಒಂದು ವೀಕಿಂದ ಸರಿಯಾಗಿ ವ್ಲಾಗ್ಸ್ ಹಾಕೋದಾಗಿರಲಿಲ್ಲ, ದಯವಿಟ್ಟು ಕ್ಷಮೆ ಇರಲಿ ಅದಕ್ಕೆ. ನನಗೆ ಇದು ಆ್ಯಕ್ಚುಲಿ ಈ ವ್ಲಾಗ್ ಬಂದ್ಬಿಟ್ಟು ಹೋದ ಶುಕ್ರವಾರದ ವ್ಲಾಗ್ ಆಗಿರುತ್ತೆ. ಸೊ ನನಗೆ ಒಂದು ವಾರದಿಂದ ಫುಲ್ ನೆಗಡಿ, ಕೆಮ್ಮು, ಫೀವರ್ ಈ ಥರ ಸಮಸ್ಯೆ ಇದ್ದಿದ್ದರಿಂದ ನಾನು ಯಾವುದೇ ರೀತಿಯಾದಂಥ ವ್ಲಾಗ್ಸ್ ಮಾಡೋದಕ್ಕಾಗಿರಲಿಲ್ಲ. ನಮ್ಮ ಫ್ರಿಡ್ಜ್ ಕೂಲರಲ್ಲಿ ಹೆವಿ ಐಸ್ ಫಾರ್ಮ್ ಆಗೋಗಿತ್ತು. ಸೊ ಹಾಗಾಗಿ ಐಸ್ ಮೌಂಟೇನ್ ಎಲ್ಲ ಹೊಡಿಬೇಕು ಅಂತಂದ್ಬಿಟ್ಟು ಫ್ರಿಡ್ಜ್ ಎಲ್ಲನೂ ಆಫ್ ಮಾಡಿಕೊಂಡು ನಾನೆಲ್ಲ ಟ್ರೈ ಮಾಡಿ ಆಲ್ಮೋಸ್ಟ್ ಕಟ್ ಮಾಡಿ ಐಸ್ನ ಎಲ್ಲನೂ ಬೀಳಿಸ್ತಾ ಇದ್ದೆ. ಬಟ್ ಏನಾಗೋಯ್ತು ಅಂತಂದರೆ ಒಂದು ಪಾಯಿಂಟಲ್ಲಿ ನಾನು ಹೊಡಿಬೇಕಾದ್ರೆ ಈ ಥರ ವ್ಯಾಕ್ಯೂಮ್ ಏನಿದೆಯಲ್ವ ಅದರದ್ದು, ಅದು ಫುಲ್ಲು ಹೊರಗಡೆಗೆ ಬಂದ್ಬಿಡ್ತು ಆ ವ್ಯಾಕ್ಯೂಮ್ ಗ್ಯಾಸ್ ಎಲ್ಲನೂ. ಅಂದರೆ ಡ್ಯಾಮೇಜ್ ಆಗೋಯ್ತು ಅದು ಕೂಲಿಂಗ್ ಸಿಸ್ಟಮು. ಸೊ ಅದೇನೋ ಅಂತಾರಲ್ವ, ಒಂದು ವಸ್ತು ತೊಗೊಂಡು ಬಂದೆ ಇನ್ನೊಂದು ವಸ್ತುನ ರಿಪೇರ್ ಮಾಡಿದೆ ಅನ್ನೋರ ಥರ ಆಯಿತು ನಂದು ಈ ಸರಿ. ಹಾಗಾಗಿ ವಾಷಿಂಗ್ ಮಿಷಿನ್ ತೊಗೊಂಡು ಬಂದರೆ ಇದು ತೊಗೊಂಡು ಬಂದು ಸ್ವಲ್ಪ ಅಂದರೆ ಲೈಕ್ ಒಂದು 3-4 ಡೇಸಲ್ಲಿ ಇದೊಂದು ಡ್ಯಾಮೇಜ್ನ ಮಾಡಿಟ್ಟಿದ್ದಾಯಿತು ನಾನು ಫ್ರಿಡ್ಜ್ದು. ಸೊ ಹಂಗಾಗಿ ನನ್ನ ತಮ್ಮ ನನ್ನ ಬಿಡಿಸ್ಬಿಟ್ಟು ಅವನೇ ಮಾಡೋದಕ್ಕೆ ಶುರು ಮಾಡ್ದ, ಅದನ್ನೆಲ್ಲ ಕ್ಲೀನ್ ಮಾಡಿಕೊಟ್ಟ. ಬಟ್ ಆದ್ರೂ ಒಂದು ಡ್ಯಾಮೇಜ್ ಡ್ಯಾಮೇಜ್ ಅಲ್ವಾ. ಈ ಒಂದು ಕ್ಲಿಪ್ ಬಂದ್ಬಿಟ್ಟು ಅಥರ್ವನ ಸ್ಕೂಲಲ್ಲಿ ಆಟ ಆಡಿಸಿರೋವಂಥದ್ದು. ಸೊ ಮಕ್ಕಳು ಏನೇ ಆಟ ಆಡಿಸಿದ್ರು ಆಟ ಆಡಿದ್ರು ಈ ಥರ ಒಂದು ವೀಡಿಯೋ ಕ್ಲಿಪ್ಸ್ನ ಸ್ಕೂಲಿಂದ ಕಳಿಸ್ತಾ ಇರ್ತಾರೆ. ಸೊ ನಾನು ಈ ಒಂದು ವೀಡಿಯೋನ ನೋಡಿ ಸ್ವಲ್ಪ ಎಮೋಷನ್ ಆದೆ. ಯಾಕೆ ಅಂತಂದರೆ ನನ್ನ ಮಗ ಎಷ್ಟು ಫಾಸ್ಟ್ ಇದ್ದಾನೆ ಎಲ್ಲ ಆಟದಲ್ಲೂ ಅಂತಂದ್ಬಿಟ್ಟು ಅಷ್ಟು ಖುಷಿ ಆಯಿತು ನನಗೆ. ಸೊ ಇಲ್ಲಿ ನೋಡ್ತಿರ್ಬೋದು ನೀವು, ಅಥರ್ವ ಮಂಕಿ ಕ್ಯಾಪ್ ಹಾಕೊಂಡಿದ್ದಾನಲ್ವ, ಸೊ ಅವನೇ ಅಥರ್ವ. ಸೊ ನೋಡ್ತಿದ್ದೀರಲ್ಲ ಎಷ್ಟು ಫಾಸ್ಟಾಗಿ ಅವನು ಆಟನ ಮುಗಿಸ್ತಾನೆ ಅಂತಂದರೆ ಅಷ್ಟು ಒಂದು ಕ್ವಿಕ್ ಮೈಂಡ್ ಇದೆಯಲ್ಲ ಅವನಿಗೆ ಅಂತಂದ್ಬಿಟ್ಟು ಸಖತ್ ಖುಷಿ ಆಯಿತು ನನಗೆ. ಸೊ ತಾಯಂದ್ರಿಗೆ ಇದೆ ಅಲ್ವಾ ಒಂದು, ಅವ್ರ ಮಕ್ಕಳು ಎಷ್ಟು ಕ್ವಿಕ್ಕಾಗಿ ಎಲ್ಲನೂ ಗ್ರಾಸ್ಪ್ ಮಾಡ್ತಾರೆ, ಯಾವುದೇ ರೀತಿಯಾದಂತಹ ಹ್ಯಾಸಲ್ಸ್ ಇಲ್ದೇ ಎಷ್ಟು ಬೇಗ ಮುಂದೆ ಹೋಗ್ತಾರೆ ಅನ್ನೋದ್ರ ಬಗ್ಗೆನೇ ಅಲ್ವಾ ಯಾವಾಗಲೂ ತಾಯಂದರು ಕ್ಯೂರಿಯಾಸಿಟಿ ತೋರಿಸ್ತಾ ಇರ್ತಾರೆ. ಸೊ ನನಗೂ ಅದೇನೇ, ನನ್ನ ಮಗ ಎಷ್ಟು ಬೇಗ ಬೆಳೀತಾನೆ ಅನ್ನೋದೊಂದೇನೆ ನನಗೆ ಯಾವಾಗಲೂ ತಲೆಯಲ್ಲಿರುತ್ತೆ. ಸೊ ನೋಡ್ತಿದ್ದೀರಲ್ವ, ಅಥರ್ವನೇ ಈಗ ಅವ್ನು ಬ್ರಷ್ ಮಾಡೋದೆಲ್ಲ ಕಲ್ತಿದ್ದಾನೆ. So day by day first ಅವ್ರ ಮಾಮ ಹೇಳ್ಕೊಟ್ಟ ಹೇಗೆಲ್ಲ ಬ್ರಷ್ ಮಾಡಬೇಕು ಸೆಲ್ಫಾಗಿ ಅಂತ ಅಂದ್ಬಿಟ್ಟು. ನಾವು ಪ್ರತಿ ಸರಿ ಹೇಳ್ಕೊಟ್ಟಾಗ ಅವ್ನು ಸ್ವಲ್ಪ ಇಗ್ನೋರ್ ಮಾಡ್ತಿದ್ದ, ಯಾಕೆಂದರೆ ಅಮ್ಮ ಇದ್ದಾಗ ಅವನಿಗೆ ಆಬ್ವಿಯಸ್ಲಿ ಅಮ್ಮನ ಕೈಯಲ್ಲೇ ಕೆಲಸ ಮಾಡಿಸ್ಕೋಬೇಕು ಅನ್ನೋದು ಆಸೆ ಇರುತ್ತಲ್ವ. ಅಂದರೆ ನಾನಿದ್ದಾಗ ನನ್ನ ಕೈಯಲ್ಲೇ ಮಾಡಿಸ್ಕೊಳ್ತಾನೆ. ಬಟ್ ಈಗ ನೋಡಿ ಅವನೇ ಪ್ರಾಕ್ಟೀಸ್ ಮಾಡಿಕೊಂಡು ಅವನೇ ಹಲ್ಲುಜ್ಜೋದನ್ನೆಲ್ಲ ಕಲ್ತಿದ್ದಾನೆ. ಈ ಥರ ಸಣ್ಣ ಪುಟ್ಟ ಕೆಲಸಗಳನ್ನು ಅವನೇ ಮಾಡ್ಕೊಳ್ಳೋದನ್ನು ಈಗೀಗ ಕಲಿತಾ ಇದ್ದಾನೆ ಅಥರ್ವ. ಸೊ ಈ ಥರ ಕಲ್ತ್ಕೊಳ್ಳೋದ್ರಿಂದ ನನಗೂ ಸಹ ಕೆಲವೊಂದಿಷ್ಟು ಟೈಮ್ನ ಸೇವ್ ಮಾಡ್ದಂಗೆ ಆಗುತ್ತೆ. ಸೊ ನಾನು ಹೇಳಿದ್ದೆ ಅಲ್ವಾ, ಫ್ರಿಡ್ಜ್ ರಿಪೇರಿ ಮಾಡಿಟ್ಟಿದ್ದೀನಿ ಕೂಲಿಂಗ್ ಸಿಸ್ಟಮ್ನ ಅಂತ ಅಂದ್ಬಿಟ್ಟು. ಸೊ ಅದನ್ನು ರಿಪೇರ್ ಮಾಡೋದಕ್ಕೆ ಅರ್ಬನ್ ಕ್ಲ್ಯಾಪಿಂದ ಒಬ್ಬರನ್ನ ಕರೆಸಿದ್ದೆ ನಾನು ಬುಕ್ ಮಾಡಿ. ಸೊ ಅವ್ರು ಬಂದುಬಿಟ್ಟು ಎಲ್ಲ ರಿಪೇರಿ ಮಾಡ್ತಿದ್ದಾರೆ, ನೀವು ನೋಡ್ತಿರ್ಬೋದು. ನಾನು ಅರ್ಬನ್ ಕ್ಲ್ಯಾಪಲ್ಲಿ ಇವ್ರನ್ನ ಬುಕ್ ಮಾಡಿದರೂ ಸಹಿತ ನಾನು ಬುಕ್ ಮಾಡಿದ ಟೈಮ್ಗೆ ಇವ್ರಿಗೆ ಕಾಲ್ ಮಾಡಿ ಮಾಡೆಲ್ ಏನಿದೆ ಫ್ರಿಡ್ಜ್ದು ಮತ್ತು ಫ್ರಂಟ್ ಆ್ಯಂಡ್ ಬ್ಯಾಕ್ದು ಪ್ರತಿಯೊಂದೂ ಫ್ರಿಜ್ದು ಇಮೇಜ್ನ ನಾನು ಅವ್ರಿಗೆ ಕಳಿಸ್ಬಿಟ್ಟು ಆಲ್ರೆಡಿ ಚೆಕ್ ಮಾಡ್ಕೊಂಡಿದ್ದೆ. ಅವರು ಆಮೇಲೆ ಕನ್ಫರ್ಮ್ ಮಾಡಿದ್ರು, ಇದನ್ನು ನಾವು ರಿಪ್ಲೇಸ್ ಮಾಡಬೇಕಾಗುತ್ತೆ ಕೂಲಿಂಗ್ ಸಿಸ್ಟಮ್ನ, because ನಾವಲ್ಲೇನು ರಿಪೇರ್ ಮಾಡೋದಕ್ಕಾಗೋದಿಲ್ಲ, it is all inbuilt ಅಂತ ಹೇಳಿದರು. ಸೊ ಕೂಲಿಂಗ್ ಸಿಸ್ಟಮ್ನ ಅವ್ರು ಆಲ್ರೆಡಿ ನಾನು ಹಿಂದಿನ ದಿವಸನೇ ಹೇಳಿದ್ರಿಂದ ಅವರು ಆಲ್ರೆಡಿ ತೊಗೊಂಡು ಬಂದಿದ್ರು ಹೊಸದು ಕೂಲಿಂಗ್ ಸಿಸ್ಟಮ್ನ ತೊಗೊಂಡು ಬಂದುಬಿಟ್ಟು ಫಿಟ್ ಮಾಡಿ ಕೊಟ್ಟರು ಅದನ್ನು. ಸೊ ನೀವು ನೋಡ್ತಿರ್ಬೋದು ಪ್ರತಿಯೊಂದೂ ಅವ್ರು ನನಗೆ ಎಕ್ಸ್ಪ್ಲೇನ್ ಮಾಡಿ ಮಾಡಿ ಮಾಡಿದ್ರು. ಯಾಕೆ ಅಂತಂದರೆ ಅವ್ರಿಗೆಲ್ಲೂ ನಾವು ಕೊಡ್ತಿರೋಂಥ ಅಮೌಂಟಲ್ಲಿ ಮೋಸ ಆಗಬಾರ್ದು ಅನ್ನೋದು ಒಂದು ಒಪಿನಿಯನ್ ಇತ್ತು. ಸೊ ಹಾಗಾಗಿ ಪ್ರತಿಯೊಂದೂ ಅವರು ಕ್ಲಿಯರಾಗಿ ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು ನನಗೆ, ಏನಕ್ಕೋಸ್ಕರ ಕೂಲಿಂಗ್ ಸಿಸ್ಟಮ್ನ ಇನ್ಸ್ಟಾಲ್ ಮಾಡ್ತಿದ್ವಿ, ಸೊ ಕೂಲಿಂಗ್ ಸಿಸ್ಟಮ್ ಇನ್ಸ್ಟಾಲ್ ಮಾಡಿದ ನಂತರ ಏನೇನೆಲ್ಲ ಹೊಸದಾಗಿ ಹಾಕಬೇಕು ಅಂದರೆ, ಲೈಕ್ ಇದು ನಾನು ವ್ಯಾಕ್ಯೂಮ್ ಟ್ಯೂಬ್ನ ಹೊಡೆದಿರೋದ್ರಿಂದ ಹಿಂದ್ಗಡೆ ಮೋಟ್ರಲ್ಲಿದ್ದಂತಹ ಕಂಪ್ಲೀಟ್ ಗ್ಯಾಸ್ ಎಲ್ಲನೂ ಲೀಕ್ ಆಗೋಗಿತ್ತು. ಸೊ ಹಾಗಾಗಿ ಅವ್ರ ಗ್ಯಾಸ್ ರೀಫಿಲ್ಲಿಂಗು ಮತ್ತು ಫಿಲ್ಟರು ಎಲ್ಲನೂ ಹೊಸದಾಗಿ ಹಾಕ್ಕೊಡ್ಬೇಕಿತ್ತು ಇದಕ್ಕೆ. ಸೊ ಇದಕ್ಕೆಲ್ಲನೂ ಸೇರಿಸಿ ಅವರು ಅರ್ಬನ್ ಕ್ಲ್ಯಾಪಿಂದ ಆಲ್ಮೋಸ್ಟು 3600ವರೆಗೂ ಚಾರ್ಜ್ ಮಾಡಿದರು ಅಂತ ಹೇಳ್ಬೋದು. ಸೊ ನಾನು ಅದನ್ನೇ ಬೇರೆಯವ್ರ ಕಡೆನೂ ವಿಚಾರಿಸಿದ್ದೆ, ಅವ್ರು ಆಲ್ಮೋಸ್ಟ್ 4000 ಪ್ಲಸ್ ಹೇಳಿದರು. So I can able to save around 600 to 700ವರೆಗೂ ನಾನು ಸೇವ್ ಮಾಡಬೇಕಾಯಿತು ಹೊರಗಡೆ ಈಗ ಕಂಪೇರ್ ಮಾಡಿದ್ರೆ ಇಲ್ಲಿ ಅಂತ ಹೇಳ್ಬೋದು. ನೋಡ್ತಿದ್ದೀರಲ್ವಾ, ಫ್ರಿಡ್ಜಲ್ಲಿರುವಂತಹ ಕೂಲಿಂಗ್ ಸಿಸ್ಟಮ್ನ ಹಳೇದು ರಿಮೂವ್ ಮಾಡಿಬಿಟ್ಟು ಹೊಸದನ್ನು ರೆಡಿ ಮಾಡ್ಕೊಳ್ತಾ ಇದ್ದಾರೆ ಇನ್ಸ್ಟಾಲ್ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು. ತೋರಿಸ್ತಿದ್ದೀನಿ ನೋಡಿ ನಿಮಗೆ ನಾನು ಫ್ರಿಡ್ಜ್ ಕೂಲಿಂಗ್ ಸಿಸ್ಟಮ್ ಇಲ್ಲದೆ ಯಾವ ಥರ ಕಾಣಿಸ್ತಿದೆ ಅಂತ ಅಂದ್ಬಿಟ್ಟು. ಸೊ ಕೂಲಿಂಗ್ ಸಿಸ್ಟಮ್ ಇಲ್ಲದೆ ಅಷ್ಟು ದೊಡ್ಡ ಗ್ಯಾಪ್ ಕಾಣಿಸ್ತಾ ಇದೆ. ಸೊ ಈಗ ಕೂಲಿಂಗ್ ಸಿಸ್ಟಮ್, ಹೊಸದು ಕೂಲಿಂಗ್ ಸಿಸ್ಟಮ್ ಏನು ಬರುತ್ತಲ್ಲ ಅದನ್ನು ಇವರು ಇನ್ಸ್ಟಾಲ್ ಮಾಡಿಬಿಟ್ಟು ಆನಂತರ ವೈಲ್ಡಿಂಗ್ ಎಲ್ಲ ಮಾಡಿ ಕಂಪ್ಲೀಟ್ ಇನ್ಸ್ಟಾಲೇಷನ್ನ ಮಾಡಿಕೊಡ್ತಾ ಇದ್ದಾರೆ. ನಾನು ಹೇಳಿದ್ದೆ ಅಲ್ವಾ, ಹಿಂದ್ಗಡೆ ಅಂತ ಮೋಟ್ರಲ್ಲಿರೋಂಥ ಗ್ಯಾಸ್ ಸಹಿತ ಲೀಕ್ ಆಗಿಬಿಟ್ಟಿದೆ ಅಂತ ಅಂದ್ಬಿಟ್ಟು. ಸೊ ಅದು ಲೀಕ್ ಆಗಿರೋದ್ರಿಂದ ಅದು ಮೋಟರ್ಗೆ ಗ್ಯಾಸ್ ಪಾಸ್ ಮಾಡೋದಕ್ಕೆ ಬೇಕಾಗಿರೋಂಥ ಲಿಡ್ ಆಗಿರ್ಬೋದು, ಆನಂತರ ಫಿಲ್ಟರು ಅದೆಲ್ಲನೂ ಹಳೇದೆಲ್ಲ ರಿಮೂವ್ ಮಾಡಿಬಿಟ್ಟು ಹೊಸದನ್ನು ಅವರು ವೈಲ್ಡ್ ಮಾಡಿಬಿಟ್ಟು ಲೈಕ್ ವೆಲ್ಡಿಂಗ್ ಮಾಡಿ ಅದನ್ನು ಅಟ್ಯಾಚ್ ಮಾಡಿಬಿಟ್ಟು ಆನಂತರ ಗ್ಯಾಸ್ನ ಅವರು ಫಿಲ್ ಮಾಡಿದ್ರು. ಸೊ ಅವ್ರು ಫಿಲ್ ಮಾಡಬೇಕಾದ್ರೂ ಸಹಿತ ಪ್ರತಿಯೊಂದು ನನಗೆ ಇನ್ಫಾರ್ಮೇಷನ್ ಕೊಡ್ತಾಯಿದ್ರು, ಏನಕ್ಕೆ ಇದು ಫಿಲ್ ಮಾಡ್ತಿದ್ವಿ, ಏನಕ್ಕೆ ಇದನ್ನು ರಿಮೂವ್ ಮಾಡ್ತಿದ್ದೀವಿ, ಇದು ಯಾವ ಪ್ರಾಡಕ್ಟ್, ಹೀಗೆ ಹಲವಾರು ಇನ್ಫಾರ್ಮೇಷನ್ ಅವ್ರು ನನಗೆ ಶೇರ್ ಮಾಡಿದ್ರು ಅಂತ ಹೇಳ್ಬೋದು. ಸೊ ಈ ವಿಡಿಯೋನ ನಾನು ಎಸ್ಪೆಷಲಿ ಯಾಕೆ ತೋರಿಸ್ತಿದ್ದೀನಿ ಅಂತ ಕೆಲವೊಬ್ಬರಿಗೆ ಡೌಟ್ ಇರ್ಬೋದು ಅಥವಾ ಅನ್ನಿಸ್ಬೋದು, ಏನಪ್ಪ ಎಲ್ಲ ವೀಡಿಯೋಸ್ನ ಕ್ಯಾಪ್ಚರ್ ಮಾಡಿ ಹಾಕ್ತಿದ್ದಾರೆ ಅಂತ. ಬಟ್ ಈ ವಿಡಿಯೋನ ಕ್ಯಾಪ್ಚರ್ ಮಾಡೋದಕ್ಕೆ ಮೇಯ್ನ್ ರೀಸನ್ ಏನಪ್ಪ ಅಂತಂದರೆ, ಎಲ್ಲರ ಮನೆಯಲ್ಲೂ ನೀವು ರೆಫ್ರಿಜರೇಟರ್ಸ್ನ ಬಳಸ್ತಾ ಇರ್ತೀರಾ, ಬಟ್ ನಿಮಗೆ ರಿಪೇರಿ ಆದಾಗ ಏನಾದರೂ ಮೋಸ ಆಗುತ್ತಾ ಅಥವಾ ಏನು ಲೈಕ್ ರಿಪೇರ್ ಮಾಡೋಕ್ಕೆ ಬಂದಿರೋರು ನಿಮ್ಗೆ ಏನಾದರೂ ಮೋಸ ಮಾಡ್ತಾರಾ ಏನು ಎತ್ತ ಅಂತ ನಿಮಗೆ ಕ್ಲಿಯರಾಗಿ ಗೊತ್ತಾಗೋದಿಲ್ಲ. ಹಾಗಾಗಿ ಈ ಥರ ತಿಳಿದಿರೋರೊಬ್ಬರು ಕ್ಲಿಯರ್ ಎಕ್ಸ್ಪ್ಲನೇಷನ್ಸ್ ಕೊಟ್ಟಾಗ ನಿಮಗೂ ಯೂಸ್ ಆಗುತ್ತೆ ಅನ್ನೋ ಒಂದೇ ಒಂದು ರೀಸನಿಂದ ಈ ವಿಡಿಯೋನ ಮಾಡ್ತಾ ಇರೋದು. ಸೊ ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅಂತ ಅನಿಸ್ಬೋದು ಅಂತ ಅಂದ್ಕೊಳ್ತೀನಿ.
ಇದು ಹಾಕ್ಬಿಟ್ರೆ ಇಲ್ಲಿ ನಾನು ತುಂಬಿಸೋದು.
ಹ್ಞೂ.
ಇದೇ ಪಿನ್ ವಾಲು, ಇದೇ ಫಿಲ್ಟ್ರು.
ಓಕೆ ಓಕೆ.
ಎಕ್ಸ್ಟ್ರಾ ಆ್ಯಡ್ ಆಗಿದೆಯಲ್ಲ 80 ರುಪೀಸ್ ಒಂದು.
ಹಾಂ ಹಾಂ ಹಾಂ, ಓಕೆ ಸರ್, ಓಕೆ.
ಇದೇನು ಆಯಿಲ್ ಸರ್ ಇದು?
ಇದಾ?
ಹ್ಞೂ.
ಇದು ಕೆಮಿಕಲ್ ಒಳಗಡೆ ಅದು ಮಾಯ್ಚರ್ ಇವಾಗ ಆಯಿಲ್ ಎಲ್ಲ ಹೋಗ್ಬಿಟ್ಟಿತ್ತಲ್ಲ, ಇದು ಎಲ್ಲ ಹೋಗ್ಬಿಟ್ಟು ಎಲ್ಲ ಹೋಗಿದೆಯಲ್ಲ, ಅವೆಲ್ಲ ತೆಗಿಬೇಕು ಆಚೆ.
ಹ್ಞೂ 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 ಹ್ಞೂ. ಇದೇನು ಗ್ಯಾಸ್ ಅಂತ ಹೇಳ್ತಾರೆ ಸರ್?
600 Floron 600 refrigerator Floron ನೋಡಿ ಇಲ್ಲಿದೆ ನೋಡಿ, ಇದು ಫ್ಲೋರಾನ್ ಸೇಮ್ ಅದೇ ಥರ ಇದು ರೆಫ್ರಿಜರೇಟರ್ ಗ್ಯಾಸು 600, ಇದು 134A.
ಕ್ಲೋರಾನ್, ಫ್ಲೋರಾನ್. Okay ಓಕೆ Okay. ನಿನ್ನೆ ಬಂದವ್ರು ಹೇಳ್ತಾಯಿದ್ರು, ಹಾಂ, ಅದು ಜಾಸ್ತಿ ಸ್ಟ್ರಾಂಗ್ ಇರುತ್ತಂತೆ 600 ಏನೋ.
ಇದು ಡಿಫ್ರೆಂಟ್, ಇದು ಡಿಫ್ರೆಂಟ್. ಇದು ಫುಲ್ ಪವರ್ ಫ್ಲೇಮಬಲ್.
ಹಾಂ, ಕರೆಕ್ಟು.
ಇಲ್ಲಿ ಎಲ್ಲ ಮಾಡಲಿಂದ ಹಿಡಿದು ನೀವು ಅದಕ್ಕೆ ಫೋಟೋ ಕಲ್ತಿದ್ರಲ್ಲ, ಹೆಂಗೆ ಕರೆಕ್ಟಾಗಿ ತಗೊಂಡು ಬಂದೆ.
ಹಾಂ, Correct sir.
ನಂಗೆ ಗೊತ್ತು ಇದಕ್ಕೆ ಇದೇ ಗ್ಯಾಸ್ ಬರುತ್ತೆ, ಇದೇ ಕಾಯಿಲ್ ಫಿಕ್ಸ್ ಆಗುತ್ತೆ.
ಕೇಳ್ಕೊಂಡು ಬಂದ್ರಿ ಅಲ್ವಾ, ಅವ್ರು ಎಷ್ಟು ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ತಾರೆ. ನೀವು ಕೇಳಿದ ಕ್ವೆಶನ್ಗೆಲ್ಲನೂ ಸ್ವಲ್ಪನೂ ಬೇಜಾರಾಗದೆ ಸ್ವಲ್ಪನೂ ಕೋಪ ಮಾಡ್ಕೊಳ್ದೆ ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ತಿದ್ದಾರೆ. ಸೊ ಮೋರ್ ಓವರ್ ಏನಪ್ಪ ಅಂತಂದರೆ, ನಾನು ಅಲ್ಲಿ ನಿಮಗೆ ಒಂದು ಲಿಕ್ವಿಡ್ ತೋರಿಸಿದ್ರು ಅಲ್ವಾ, ಒಂದು ಕೆಮಿಕಲ್ ಹಾಕ್ಬಿಟ್ಟು ವ್ಯಾಕ್ಯೂಮ್ನ ಕ್ಲಿಯರ್ ಮಾಡ್ತಿದ್ದೀನಿ ಅಂತ. ಏನಕ್ಕಪ್ಪ ಅಂತಂದರೆ, ನಾನು ಅದು ರಿಪೇರ್ ಆಗಿದ್ದ ದಿವಸ ಏನು ಮಾಡಿದೆ ಅಂತಂದರೆ, ಇಮಿಡಿಯೇಟ್ಲಿ ನಾನು ಆಫ್ ಮಾಡಿಬಿಟ್ಟಿದ್ದೆ. ಏಕೆಂದರೆ ಅದು ಗ್ಯಾಸ್ ಲೀಕೇಜ್ ಆಗುತ್ತೆ, ಫುಲ್ ಫ್ರಿಜ್ ಒಳಗಡೆ ಎಲ್ಲನೂ ಕೆಮಿಕಲ್ ಪಾಸ್ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ಆಫ್ ಮಾಡಿಟ್ಬಿಟ್ಟಿದ್ದೆ. ಬಟ್ ನಾನು ಆಫೀಸ್ಗೆ ಹೋಗಿದ್ದು ಮರುದಿವಸ, ಲೈಕ್ ಮರುದಿವಸ ನಾನು ಆಫೀಸ್ಗೆ ಹೋದಾಗ ನಮ್ಮ ಅತ್ತೆಗೆ ಗೊತ್ತಿರಲಿಲ್ಲ, ಬಟ್ ಅವರು ಆನ್ ಮಾಡಿ ಇಟ್ಬಿಟ್ಟಿದ್ರು. ಸೊ ಅದರಿಂದ ಏನಾಗಿತ್ತು ಅಂತಂದರೆ, ಆ ಗ್ಯಾಸೆಲ್ಲನೂ ಫ್ರಿಜ್ ಒಳಗಡೆನೆ ಸುತ್ತಾಡ್ತಾಯಿತ್ತು. ಅಂದರೆ ಲೈಕ್ ಬ್ಯಾಡ್ ಸ್ಮೆಲ್, ಆ ಕೆಮಿಕಲ್ ಸ್ಮೆಲ್ ಎಲ್ಲನೂ ಸೊ ಫ್ರಿಜ್ಜಲ್ಲಿ ತುಂಬಿಕೊಂಡಿತ್ತು. ಸೊ ಆ ಕೆಮಿಕಲ್ ಸ್ಮೆಲ್ನ ಅವ್ರು ರಿಮೂವ್ ಮಾಡೋದಕ್ಕೇ ಇನ್ನೊಂದು ಕೆಮಿಕಲ್ ಅವರು ತೋರಿಸಿದ್ರಲ್ವ, ವೈಟ್ ಡಬ್ಬಿನಲ್ಲಿ ಇಟ್ಟಿರೋದು. ಸೊ ಆ ಕೆಮಿಕಲ್ನ ಯೂಸ್ ಮಾಡಿಬಿಟ್ಟು ಒಳಗಡೆ ಸುತ್ತಾಡ್ತಿರೋಂತಹ ಒಂದು ಗ್ಯಾಸ್ ಏನು ಸ್ಮೆಲ್ ಇದೆಯಲ್ಲ ಅದನ್ನೆಲ್ಲನೂ ರಿಮೂವ್ ಮಾಡಿದರು. ಸೊ ಇದೆಲ್ಲ ಕಂಪ್ಲೀಟ್ ಆಫ್ಟರ್ ವೈಲ್ಡಿಂಗ್ ಆದ ನಂತರ ಇವರು ಚೆಕ್ ಮಾಡ್ತಾ ಇದ್ದಾರೆ. ನೋಡ್ತಿದ್ರಲ್ವ, ವೆಲ್ಡಿಂಗ್ ಎಲ್ಲ ಮಾಡಿದ ನಂತರ ಇವರು ಗ್ಯಾಸ್ ಫಿಲ್ ಮಾಡ್ತಿದ್ದಾರೆ ಈಗ. ಸೊ ಗ್ಯಾಸ್ ಫಿಲ್ ಮಾಡುವಾಗ ಏನಂತಂದರೆ, ಆ ಫಿಲ್ಟ್ರ್ ಹತ್ರ ಆಗಿರ್ಬೋದು ಅಥವಾ ಈ ಮೋಟ್ರ್ ಹತ್ರ ಎಲ್ಲೆಲ್ಲೆಲ್ಲ ಅವ್ರು ವೆಲ್ಡಿಂಗ್ ಮಾಡಿದ್ರಲ್ವ ಅಲ್ಲೆಲ್ಲನೂ ಅವ್ರು ಏನಾದರೂ ಏರ್ ಪಾಸ್ ಆಗ್ತಿದೆಯಾ ಅಂತ ಅಂದ್ಬಿಟ್ಟು ಕ್ರಾಸ್ ಚೆಕ್ ಮಾಡ್ತಾ ಮಾಡ್ತಾನೇ ಕಂಪ್ಲೀಟ್ ಗ್ಯಾಸ್ನ ಫಿಲ್ ಮಾಡಿದರು ಅಂತ ಹೇಳ್ಬೋದು. ಸೊ ಪ್ರತಿಯೊಂದೂ ತುಂಬ ತಾಳ್ಮೆಯಿಂದ ಎಕ್ಸ್ಪ್ಲೇನ್ ಮಾಡಿದರು ಅಂತ ಹೇಳ್ಬೋದು. ಸ್ವಲ್ಪನೂ ಗರ್ವ ಅಥವಾ ದುರಹಂಕಾರ ತೋರಿಸೋದು ಆ ಥರ ಏನೂ ಇಲ್ಲ ಇವ್ರ ಹತ್ರ ಅಂತ ಹೇಳ್ಬೋದು. ತುಂಬ ಒಳ್ಳೆ ವ್ಯಕ್ತಿಯಿಂದ ನಾನು ಈ ರಿಪೇರ್ನ ಮಾಡಿಸ್ಕೊಂಡೆ ಅಂತ ತುಂಬ ಒಳ್ಳೆ ಹ್ಯಾಪಿ ಫೀಲ್ ಆಯಿತು ನನಗೆ. ಸೊ ಹಾಗಾಗಿ ನಾನು ಅರ್ಬನ್ ಕ್ಲ್ಯಾಪಲ್ಲಿ ಅವ್ರಿಗೆ ಒಳ್ಳೆ ರೇಟಿಂಗ್ ಕೂಡ ಕೊಟ್ಟಿದ್ದೀನಿ. ಸೊ ಇವ್ರದ್ದು ನಿಮಗೆ ಕಾಂಟ್ಯಾಕ್ಟ್ ಡೀಟೇಲ್ಸ್ ಏನಾದರೂ ಬೇಕು ಅಂತಂದರೆ ಖಂಡಿತವಾಗ್ಲೂ ನಾನು ನಿಮಗೆ ಸ್ಕ್ರೀನಲ್ಲಿ ಕೊಡ್ತೀನಿ ಅವ್ರ ಕಾಂಟ್ಯಾಕ್ಟ್ ಡೀಟೇಲ್ಸ್ನ. ಮತ್ತು ಅವ್ರು ಏನೆಲ್ಲ ರಿಪೇರ್ ಮಾಡ್ತಾರೆ ಅನ್ನೋದಕ್ಕೆ ನಾನು ನಿಮಗೆ ಡೀಟೇಲ್ಸ್ ಕೂಡ ಶೇರ್ ಮಾಡ್ತೀನಿ. ಸೊ ಒಮ್ಮೆ ನಿಮ್ಗೆ ಏನಾದ್ರೂ ರೆಫ್ರಿಜರೇಟರ್ದು ಅಥವಾ ವಾಷಿಂಗ್ ಮಿಷಿನ್ದು ಏನಾದ್ರೂ ಸಮಸ್ಯೆ ಬಂತು ಅಂದರೆ you can just feel free to give a call to him. ಅವ್ರು ಬಂದುಬಿಟ್ಟು ಖಂಡಿತವಾಗ್ಲೂ ನಿಮ್ಮ ಮನೆಗೆ ಬಂದುಬಿಟ್ಟು ಎಲ್ಲ ರೀತಿಯಾದಂಥ ಸರ್ವಿಸ್ನ ಮಾಡಿಕೊಡ್ತಾರೆ.
ಯಾಕಂದರೆ ಬೇರೆದಾದರೆ 10 PSI ಬರುತ್ತೆ ಈ ಗ್ಯಾಸ್ಗೆ.
ಹ್ಞೂ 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 ಹ್ಞೂ
ಇದಕ್ಕೆಲ್ಲ ಹೈಲಿ ಫ್ಲೇಮಬಲ್ ಇದು. ಇದಕ್ಕೆಲ್ಲ ಇದಕ್ಕೆ ಕಮ್ಮಿನೇ ಇದು ಮಾಡೋದು.
ಹ್ಞೂ ಸ್ಟ್ರಾಂಗ್ ಇರುತ್ತಲ್ಲ ಅಂತ.
ಒಂದೊಂದಕ್ಕೆ ಹಾಂ, ಹೆವಿ. ಫ್ಯೂಸರ್ ಬಾಕ್ಸ್ ಚೇಂಜ್ ಮಾಡಿದ್ದೀವಿ, ಗ್ಯಾಸ್ ಫಿಲ್ ಮಾಡಿದ್ದೀವಿ, ಬೇಸಿಂಗ್ ಮಾಡಿದ್ದೀವಿ.
ಹ್ಞೂ ಹ್ಞೂ
ಅವೆಲ್ಲ ಪಕ್ಕ ಕೂಲಿಂಗ್ ಇದೆ ನೋಡ್ಕೋಬೇಕು.
ಹ್ಞೂ ಹ್ಞೂ ಕೂಲ್ ಆಗ್ತಿದೆ ಈಗ ಸರ್. ನೀವೇನೇನು ಸರ್ವಿಸಸ್ ಕೊಡ್ತೀರಾ sir?
Fridge, washing machine, AC, microwave
ಹ್ಞೂ okay, ಏನೇ ಸಮಸ್ಯೆ ಬಂದ್ರೂ ನಿಮಗೆ ಕಾಂಟ್ಯಾಕ್ಟ್ ಮಾಡ್ಬೋದಾ?
ಎಲ್ಲ ಮಾಡ್ಬೋದು.
ಎಲ್ಲೆಲ್ಲಿ ನೀವು ಸರ್ವಿಸ್ ಕೊಡ್ತೀರಾ? ಬ್ಯಾಂಗ್ಳೂರಲ್ಲಿ ಮಾತ್ರನಾ ಅಥವಾ ಬ್ಯಾಂಗ್ಳೂರ್ ಔಟ್ ಆಫ್ ಬ್ಯಾಂಗ್ಳೂರ್ ಕೂಡ ಕೊಡ್ತೀರಾ?
ಬ್ಯಾಂಗ್ಳೂರ್ ಮಾತ್ರನೇ.
ಬ್ಯಾಂಗ್ಳೂರ್ ಮಾತ್ರನಾ? ಔಟ್ ಆಫ್ ಬ್ಯಾಂಗ್ಳೂರ್ ನಿಮ್ಗೆ ಯಾರಾದರೂ ಕಾಂಟ್ಯಾಕ್ಟ್ಸ್ ಇದ್ದಾರಾ? ಬೇರೆ ಯಾರಾದರೂ ಬೇಕು ಅಂತಂದರೆ ಕಾಂಟ್ಯಾಕ್ಟ್ಸ್ ಕಳಿಸ್ಕೊಡ್ತೀರಾ?
ಹಾಂ, ಇದು ಬೇಕಂದರೆ ಕಳ್ಸ್ಕೊಡ್ತೀವಿ. ಹಾಂ.
Okay sir, thank you.
So ಆ್ಯಕ್ಚುಲಾಗಿ ಫ್ರೈಡೇ ನಾನು ನಮ್ಮ ಅಕ್ಕ ಮನೆಗೆ ಹೋಗ್ಬೇಕನ್ನೋ ಪ್ಲ್ಯಾನಲ್ಲಿದ್ದೆ. ಯಾಕೆಂದರೆ ಸ್ಯಾಟರ್ಡೇ ನಮ್ಮ ಅಕ್ಕನ ಮಗನ birthday ಇತ್ತು ಶಶಾಂಕ್ದು. ಸೊ ಹಾಗಾಗಿ ಅದು ಹೋಗೋಕ್ಕೂ ಮುಂಚೆ ನಾನು ಕೃಷಿ ಮೇಳದಿಂದ ಏನೆಲ್ಲ ತೊಗೊಂಡು ಬಂದೆ ಅಂತ ನಿಮ್ಗೊಂದ್ಸರಿ ತೋರಿಸ್ಕೊಂಡು ಬಿಡೋಣ ಅಂತ ಅಂದ್ಬಿಟ್ಟು ವಿಡಿಯೋ ಕ್ಯಾಪ್ಚರ್ ಮಾಡಿಕೊಂಡೆ. ಸೊ ನೋಡ್ತಿದ್ದೀರಲ್ಲ, ನಾನು ಅಡುಗೆಗೆ ಅಂತ ಅಂದ್ಬಿಟ್ಟು ಒಂದು 3 ಮಣ್ಣಿನ ಪಾತ್ರೆ ತೊಗೊಂಡು ಬಂದಿದ್ದೆ. ಆನಂತರ ಒಂದಷ್ಟು ಸಾವಯವ ಅಂದರೆ ಲೈಕ್ ಆರ್ಗ್ಯಾನಿಕ್ ಸೀಡ್ಸ್ ತೊಗೊಂಡು ಬಂದಿದ್ದೆ. ಏನಂತಂದರೆ ನಾನು ಮೇಲೆ ಟೆರೆಸ್ ಗಾರ್ಡನ್ ಮಾಡಬೇಕು ಅನ್ನೋ ಒಂದು ಪ್ಲ್ಯಾನಲ್ಲಿರೋದ್ರಿಂದ ಕೆಲವೊಂದಿಷ್ಟು ಸೀಡ್ಸ್ ನನಗೆ ಇಷ್ಟ ಆಯಿತು ಅಂತ ಅಂದ್ಬಿಟ್ಟು ತೊಗೊಂಡು ಬಂದೆ. ಅಂದರೆ ವೆಜಿಟೇಬಲ್ ಸೀಡ್ಸ್ ಇಂತ ಅಂದರೆ ಲೈಕ್ ಸೊಪ್ಪುದು ಏನಂತಾರಲ್ವ ಬೀಜಗಳು, ಅವೆಲ್ಲನೂ ನಾನು ತೊಗೊಂಡು ಬಂದಿದ್ದೆ. ನೋಡ್ತಿದ್ರಲ್ವ, ನಾನು ಒಂದು 7 ಟೈಪ್ಸ್ ಆಫ್ ಸೀಡ್ಸ್ ತೊಗೊಂಡು ಬಂದಿದ್ದೀನಿ ಸಾಯಿ ಸೀಡ್ಸ್ ಅವರಿಂದ. ಅದಾದ ನಂತರ ಅಲ್ಲಿ ಕಾಣಿಸ್ತಿರೋದು ಗೋಬಿ ಮಂಚೂರಿದು ಒಂದು ಏನಂತಾರಲ್ವ ರೆಡಿಮೇಡ್ ಮಿಕ್ಸ್ ಪ್ಯಾಕೆಟು. ಸೊ ಇವೆಲ್ಲನೂ ನಾವು ತೊಗೊಂಡು ಬಂದಿದ್ವಿ ಕೃಷಿ ಮೇಳದಲ್ಲಿ. ಸೊ ನನಗಂತೂ ತುಂಬ ಇಷ್ಟ ಆಯಿತು ಇವೆಲ್ಲನೂ. ಹಾಗಾಗಿ ನಾನು ಸೀಡ್ಸ್ ನಾನು ಮುಂಚೆಯಿಂದನೂ ಗಾರ್ಡನಿಂಗ್ ಮಾಡಬೇಕು ಅನ್ನೋದು ತುಂಬ ಇತ್ತು, ಟೆರೆಸ್ ಗಾರ್ಡನಿಂಗ್. ಸೊ ಹಾಗಾಗಿ ನಮ್ಮ ಮನೆಯವ್ರ ಹತ್ರ ಪರ್ಮಿಷನ್ ಕೇಳಿ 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 ಈ ಸರಿಗೆ ನಾನು ಸೀಡ್ಸ್ ತೊಗೊಂಡು ಬರೋದಕ್ಕೆ ಒಂದು ಪ್ರೋಗ್ರೆಸ್ ಮಾಡಿದ್ದಾಯಿತು. ಸೊ ನೆಕ್ಸ್ಟ್ ಬಂದ್ಬಿಟ್ಟು ನಾನು ಹೇಳಿದ್ದೆ ಅಲ್ವಾ, ಮಣ್ಣಿಂದು ಕೆಲವೊಂದಿಷ್ಟು ಪಾತ್ರೆಗಳು ತೊಗೊಂಡು ಬಂದಿದ್ದೀವಿ ಅಂತ. ಒಂದು 3 ಪಾತ್ರೆ ತೊಗೊಂಡಿದ್ದೀನಿ, ಒಂದು ಅನ್ನ ಮಾಡೋದಕ್ಕೆ, ಒಂದು ಸಾರು ಮಾಡೋದಕ್ಕೆ, ಹಾಗೆ ಇನ್ನೊಂದು ಬಂದ್ಬಿಟ್ಟು ಮೊಸರು ಹೆಪ್ಪು ಹಚ್ಚೋದಕ್ಕೆ ಅಂತ. ಆ್ಯಕ್ಚುಲಿ ಮಣ್ಣಿನ ಪಾತ್ರೆಯಲ್ಲಿ ಮೊಸರು ಹೆಪ್ಪು ಹಾಕಿದ್ರೆ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ ಮೊಸರು ಆ್ಯಂಡ್ ವೆರಿ ಹೆಲ್ದಿ ಅಂತ ಹೇಳ್ಬೋದು ಅಂತ ಅಂದ್ಬಿಟ್ಟು. ಸೊ ಅದರದ್ದು ಒಂದಷ್ಟು ಎಕ್ಸ್ಪೆರಿಮೆಂಟ್ ಮಾಡೋಣ ಅಂತ ಅಂದ್ಬಿಟ್ಟು ಮಣ್ಣಿನ ಪಾತ್ರೆನ, ಈ 3 ಮಣ್ಣಿನ ಪಾತ್ರೆನ ತೊಗೊಂಡು ಬಂದಿದ್ದೀವಿ. ಫ್ರೈಡೇ ಬೆಳಗ್ಗೆಯಿಂದ ಇಷ್ಟೆಲ್ಲ ಕೆಲಸಗಳನ್ನ ಮುಗಿಸ್ಕೊಂಡು ನಾನು ಮಧ್ಯಾಹ್ನದ ಮೇಲೆ ನಮ್ಮ ಅಕ್ಕನ ಮನೆಗೆ ಬಂದಿದ್ದಾಯಿತು. ಸೊ ಸ್ಯಾಟರ್ಡೇ ನಮ್ಮ ಶಶಾಂಕನ birthday celebrate ಮಾಡೋಣ ಅಂದ್ಕೊಂಡು. ಸೊ ನೋಡ್ತಿದ್ದೀರಲ್ವಾ, ನಮ್ಮ ಅಕ್ಕನ ಮನೆಗೆ ಬಂದಿದ ತಕ್ಷಣ ಅಥರ್ವನ್ಗೆ ಅವ್ರ ಅಣ್ಣಂದ್ರದ್ದು ಒಂದು ಕಂಪ್ನಿ ಸಿಕ್ಬಿಡುತ್ತೆ. ಸೊ ಹಾಗಾಗಿ ಅವನಾಯಿತು ಅವ್ರ ಅಣ್ಣಂದ್ರಾಯಿತು, ನನಗೆ ನಮ್ಮ ಅಕ್ಕನಿಗೆ ಯಾವುದೇ ರೀತಿಯಾದಂಥ ಕಾಟ ಕೊಡೋದಿಲ್ಲ ಅಂತ ಹೇಳ್ಬೋದು. ಅಂದರೆ ಮಕ್ಕಳಿಗೆ ಮಕ್ಕಳ ಜೊತೆ ಇದ್ಬಿಟ್ರೆ ಅವ್ರ ಪಾಡಿಗೆ ಅವ್ರು ಆಟ ಆಡ್ಕೊಂಡಿರ್ತಾರೆ ಅನ್ನೋದು ಸುಳ್ಳಲ್ಲ. ಸೊ ಹಾಗಾಗಿ ಅವರಿಬ್ಬರು ಅಣ್ಣಂದರು ಹೋಮ್ವರ್ಕ್ ಮಾಡೋದನ್ನು ನೋಡಿಕೊಂಡು ಅಥರ್ವನೂ ಅವ್ನು ಹೋಮ್ವರ್ಕ್ ಮಾಡ್ತಾ ಇದ್ದ ಜೊತೆಗೆ. ಸೊ ಮೂವರೂ ಒಟ್ಟಿಗೆ ಕೂತ್ಕೊಂಡು ರೂಮಲ್ಲಿ ಫುಲ್ ಡಿಸ್ಕಷನು, ಫುಲ್ ಏನಂತಾರಲ್ವ ಆಟ ಆಯಿತು, ಓದ್ಕೊಳ್ಳೋದಾಯಿತು, ಬರೀ ಇದನ್ನೇ ಮಾಡ್ತಾಯಿದ್ರು ಮೂವರೂ.
ಸೊ ಇದು ಬಂದ್ಬಿಟ್ಟು ಸ್ಯಾಟರ್ಡೇ ವ್ಲಾಗ್ ಆಗಿರುತ್ತೆ. ಸೊ ಸ್ಯಾಟರ್ಡೇ ಮಾರ್ನಿಂಗ್ ನನಗೆ ಮಾರ್ನಿಂಗ್ ಶಿಫ್ಟ್ ಇದ್ದಿದ್ದರಿಂದ ನಾನು ಡ್ಯೂಟಿ ಮಾಡ್ತಾಯಿದ್ದೆ ಅಂತ ಅಂದ್ಬಿಟ್ಟು ಶಶಾಂಕ್ ಎದ್ಬಿಟ್ಟು ಅವನಿಗೆ ಸ್ಕೂಲಿಗೆ ರೆಡಿ ಆಗ್ತಾನೆ. ಹಾಗೆ ಅಥರ್ವನ್ಗೂ ಕೂಡ ಬ್ರಷ್ ಮಾಡಿಸಿ, ಹಾಗೆ ಅವ್ನ ಕೈಕಾಲು ಮುಖ ತೊಳೆದು ಅವನಿಗೆಲ್ಲ ಫುಲ್ ಫ್ರೆಶನ್ ಅಪ್ ಮಾಡಿಬಿಟ್ಟು ಮೈಯೆಲ್ಲ ಒರೆಸ್ತಿದ್ದಾನೆ ನೋಡಿ. ಅವನು ಎಷ್ಟು ಕೇರ್ ತೊಗೊಳ್ತಾನೆ ಅಂತಂದರೆ ಇಷ್ಟು ಪುಟ್ಟ ವಯಸ್ಸಿಗೆ ಎಷ್ಟು ಚೆನ್ನಾಗಿ ತಮ್ಮಂದ್ರನ್ನ ನೋಡ್ಕೊಳ್ತಾನಂದರೆ ಶಶಾಂಕು ಇಷ್ಟು ಚಿಕ್ಕ ವಯಸ್ಸಿಗೆನೇ ಎಷ್ಟು ತಿಳುವಳಿಕೆ ಅಂತ ಹೇಳ್ಬೋದು ಅವನಿಗೆ. ಸೊ ಹಾಗಾಗಿ ಸ್ಕೂಲ್ಗೆ ಹೋಗೋಕ್ಕೂ ಮುಂಚೆ ಅವ್ರ ತಮ್ಮನ ಅಂದರೆ ಲೈಕ್ ನನ್ನ ಮಗ ಅಥರ್ವನ್ನ ಸ್ವಲ್ಪ ಹೊತ್ತು ಆಟ ಆಡಿಸಿ ಅವ್ನಿಗೆ ಎಂಜಾಯ್ ಮಾಡಿಸಿ ಆನಂತರ ನಾವು ಸ್ಕೂಲ್ಗೆ ಹೋಗಿ ಬರ್ತೀವಿ, ನೀನು ಪೇಂಟಿಂಗ್ ಎಲ್ಲ ಮಾಡ್ತಾರೆ ಅಂತ ಹೇಳಿಬಿಟ್ಟು ಅವ್ರದ್ದು ಕಲರ್ ಪೆನ್ಸಿಲ್ಸ್ ಎಲ್ಲ ಕೊಟ್ಬಿಟ್ಟು ಹೋದ. ಸೊ ಅಷ್ಟರೊಳಗೆ ನಾನು ಕಾಲಲ್ಲಿ ಬ್ಯುಸಿ ಇದ್ದೆ ಅಂತ ಅಂದ್ಬಿಟ್ಟು ನನ್ನ ಅಕ್ಕ ಅವನಿಗೆ ಒಂದಷ್ಟು ಡ್ರಾಯಿಂಗ್ಸ್ ಮಾಡಿಕೊಟ್ಟಿದ್ದಾಳೆ, ಅಂದರೆ ಲೈಕ್ ಚಿತ್ರ ಬಿಡಿಸ್ಕೊಟ್ಟಿದ್ದಾಳೆ ಅವ್ನು ಕಲರ್ ಹಾಕೋದಕ್ಕೆ ಅಂತ ಅಂದ್ಬಿಟ್ಟು. ಸೊ ಆ ಥರ ಕುತ್ಕೊಂಡು ಕಲರ್ ಹಾಕ್ತಿದ್ದಾನೆ, ನಾನು ಕಾಲಲ್ಲಿ ಫುಲ್ ಬ್ಯುಸಿ ಇದ್ದೀನಿ, ನೀವೇ ನೋಡ್ತಿರ್ಬೋದು. ನಾನು ಅಕ್ಕನ ಮನೆಗೆ ಹೋಗೋದು ಒಂದೇ, ನನ್ನ ಅಮ್ಮನ ಮನೆಗೆ ಹೋಗೋದು ಒಂದೇ ಅನ್ನೋ ಥರ ಇರುತ್ತೆ. ಯಾಕೆಂದರೆ ನಾನು ಎಲ್ಲಿಗೆ ಹೋದ್ರೂ ನನಗೆ ಕೆಲಸ ಮಾಡೋದಕ್ಕೆ ಕೊಡಲ್ಲ ಅವರು. ಸೊ ನೀನು ಆಲ್ರೆಡಿ ವರ್ಕಲ್ಲಿ ಬ್ಯುಸಿ ಇರ್ತೀಯ, ನೀನು ವರ್ಕ್ ಕೆಲಸ ಮಾಡ್ಕೊ, ನಿಂದು ನಾವೆಲ್ಲ ನೋಡ್ಕೊಳ್ತೀವಿ ಅವನನ್ನು ಅಂತ ಅಂದ್ಬಿಟ್ಟು ಅವನನ್ನು ಏನಾದರೂ ಕೆಲಸ ಕೊಟ್ಬಿಟ್ಟು ಎಂಗೇಜ್ ಮಾಡಿಬಿಟ್ಟು ನನ್ನ ಪಾಡಿಗೆ ನನ್ನ ಕೆಲಸ ಮಾಡ್ಕೊಳ್ಳೋದಕ್ಕೆ ಬಿಡ್ತಾರೆ. ಸೊ ಇದು ನನ್ನ ತವ್ರ ಮನೆಯಲ್ಲೂ ಹಾಗೆ ಇರುತ್ತೆ, ಗಂಡನ ಮನೆಯಲ್ಲೂ ಆಬ್ವಿಯಸ್ಲಿ ಹೇಳಬೇಕು ಅಂತಂದರೆ ನನ್ನ ಕೆಲಸ ಇದ್ದಾಗ ಯಾರೂ ಡಿಸ್ಟರ್ಬ್ ಮಾಡೋಕೆ ಹೋಗೋದಿಲ್ಲ, ಕೆಲಸ ಇಲ್ಲದೆ ಇದ್ದಾಗ ಆಬ್ವಿಯಸ್ಲಿ ನಾನು ಮಾಡಲೇಬೇಕಲ್ವ. So no options in husband house ಅಂತ ಹೇಳ್ಬೋದು. ನಮ್ಮ ಮನೆಗೂ ನಮ್ಮ ಅಕ್ಕ ಮನೆಗೂ ಬರೀ ಒಂದು 6ರಿಂದ 7 ಕಿಲೋಮೀಟ್ರ್ ಡಿಸ್ಟೆನ್ಸ್ ಅಷ್ಟೇ ಇದೆ. ಹಾಗಿದ್ರೂ ಸಹಿತ ನಾನು ಅವ್ರ ಮನೆಗೆ ಹೋಗೋದಾಗಿರ್ಬೋದು, ಅವ್ರು ನಮ್ಮ ಮನೆಗೆ ಬರೋದಾಗಿರ್ಬೋದು, ತುಂಬ ಅಂದರೆ ತುಂಬ ರೇರ್ ಅಂತ ಹೇಳ್ಬೋದು. ಅಂದರೆ ಅವಳು ಅವ್ರ ಮಕ್ಕಳು ಅವ್ರ ಫ್ಯಾಮಿಲಿ ಆ ಜಂಜಾಟದಲ್ಲಿ ಅವಳು ಬ್ಯುಸಿ ಇರ್ತಾಳೆ, ನಾನು ನಮ್ಮ ಫ್ಯಾಮ್ಲಿ ನನ್ನ ಮನೆ ನನ್ನ ಆಫೀಸ್ ವರ್ಕು ಅಂತ ನಾನು ಫುಲ್ ಬ್ಯುಸಿ ಇರ್ತೀನಿ. ಸೊ ಈ ಥರ ಯಾವಾಗಲಾದ್ರೂ ನಮಗೆ ಟೈಮ್ ಸಿಕ್ಕಾಗ ಲಿಟ್ರಲಿ ಹೇಳಬೇಕಂದ್ರೆ ತುಂಬ ಅಂದರೆ ತುಂಬ ಒಳ್ಳೆ ಟೈಮ್ನ ಸ್ಪೆಂಡ್ ಮಾಡೋದಕ್ಕೆ ಪ್ರಯತ್ನ ಪಡ್ತೀವಿ ನಾವು. ಅವ್ರ ಅಣ್ಣಂದ್ರಿಬ್ರು ಸ್ಕೂಲಿಗೆ ಹೋದ ನಂತರನೂ ಮತ್ತೆ ಇನ್ನೊಂದಷ್ಟು ಚಿತ್ರ ಬರ್ಸ್ಕೊಳ್ತಾ ಇದ್ದಾನೆ ಅಥರ್ವ ಅವ್ರ ದೊಡ್ಡಮ್ಮ ಹತ್ರ. ಸೊ ಅವಳು ಎಷ್ಟು ಚಿತ್ರ ಕೇಳಿದ್ರು ಬೇಜಾರೇ ಮಾಡ್ಕೊಳ್ಳೋದಿಲ್ಲ, ಎಲ್ಲ ಥರದ ಡ್ರಾಯಿಂಗ್ನ ಮಾಡ್ಕೊಡ್ತಾ ಇದ್ದಾಳೆ ಅವನಿಗೆ.
ಆಯ್ತಲ್ಲ, ಇದಕ್ಕೆ ಬ್ಲ್ಯಾಕ್ ಕಲರ್ ಹಾಕ್ಬೇಕು.
ಯಾವ ಬ್ಲ್ಯಾಕ್ ಕಲರ್?
ಬ್ಲ್ಯಾಕ್ ನಿನ್ ಕೂದಲು ಕಲರ್ ಹಾಕ್ಬೇಕು, ಬ್ಲ್ಯಾಕ್. ಇದಕ್ಕೆ ಆರೆಂಜ್ ಕಲರ್ ಹಾಕು, ಇಲ್ಲಿ ಮಾತ್ರ ಗ್ರೀನ್ ಹಾಕು. ಇದಕ್ಕೆ ಬ್ರೌನ್ ಕಲರ್ ಹಾಕು.
ಯಾವ್ದು ಹಾಕ್ಲಿ?
ಅದೇನೋ ಚಮಚಾನ ಅದು ಅಷ್ಟುದ್ದ ಇರೋದು, ಈ ಕಡೆ ಇರೋದು
ಇದು ಚಮಚೆ, ಇದು ಬಟ್ಲು, ಬೌಲು.
ಆ ಕಡೆ ರೌಂಡ್ ಹಾಕ್ಬೇಕು ತಾನೆ ಬಟ್ಲಿಗೆ, ಸುತ್ತಲೂ ಹಿಂಗೆ ಹಿಂಗೆ ಮುಂದೆ ಬರ್ಬೇಕು ತಾನೆ.
ಏನು ಹಿಂಗ?
ಹಾ, ಬಟ್ಲು ಈಗ ಬಟ್ಲು ಐತದು. ಹಾ, ಬಟ್ಲು ಐತಿ ಈಗ.
ಮತ್ತೇನ್ ಬೇಕು ನಿಂಗೆ?
ಮತ್ತೆ
ಇದನ್ ಮೇಲೆ ಇರೋದು ಬೀಟ್ರೂಟನ?
ಬೀಟ್ರೂಟ್.
ಈರುಳ್ಳಿ ಏನೋ ಒಂದು.
ಬೀಟ್ರೂಟ್.
ಹ್ಮ್.
ಬೀಟ್ರೂಟ್ ನೋಡಿ.
ಚಿತ್ರ ಎಲ್ಲ ಬರ್ಸ್ಕೋತಿ ಸರಿ, ಕಲರ್ ಮಾಡ್ಬೇಕು ನೋಡಿ ನೀನು.
ಛೀ, ಚೆನ್ನಾಗಿ ಬಂದಿಲ್ಲ. ಸೀರೆ ಮಾಡುದು ಯಾವಾಗ ಮಂಗಮ್ಮ ನಾನು.
ದೊಡ್ಡವ.
ಓಯಪ್ಪ.
ಇಲ್ಲಿ ಇನ್ನೊಂದು.
ತೆಗೀಲೆ.
ಇಲ್ಲೊಂದು. ಬೋಟ್ ಬರಿ.
ಬೋಟ್ ಬರಿಬೇಕಂತ ಬೋಟ್.
ಬರ್ತೀನಿ ತಡಿ. ಬೀಟ್ರೂಟ್ ಇದು ಚೆನ್ನಾಗೈತೆ ಬೀಟ್ರೂಟ್. ರೆಡ್ ಕಲರ್ ಹಾಕ್ಬೇಕು ಇದಕ್ಕೆ. ಬೋಟ್ ಬರಿಬೇಕಾ?
ಗುಡ್. ಇದು ಇಲ್ಲಷ್ಟೆ. ಅಷ್ಟೆ.
ಚೆನ್ನಾಗೈತೆ ಬೋಟ್.
ನೋಡ್ತಿದ್ದೀರಲ್ವ, ಅವ್ರ ಸಣ್ಣ ಮಗ ಕೇಳಿದ್ದೇ ನಿಜ, ಅವ್ರ ದೊಡ್ಡಮ್ಮ ಬರ್ಕೊಟ್ಟಿದ್ದೇ ನಿಜ. ಎಷ್ಟು ವೆರೈಟಿ ಆಫ್ ಡ್ರಾಯಿಂಗ್ಸ್ ಕೇಳ್ತಿದ್ದಾನೆ ಅವನು, ಎಷ್ಟು ಪಿಕ್ಚರ್ಸ್ ಕೇಳ್ತಿದ್ದಾನೆ ಅಷ್ಟೂ ಅವಳು ಬರೆದು ಬರೆದು ಕೊಡ್ತಿದ್ದಾಳೆ. ಬಟ್ ಅವ್ನು ಕಲರ್ ಫಿಲ್ ಮಾಡಿದ ಮಾತ್ರ ಒಂದಕ್ಕೋ ಎರಡಕ್ಕೋ ಅಷ್ಟೇನೆ. ಅಷ್ಟ್ರ ಮಟ್ಟಿಗೆ ಅವ್ನು ಸತಾಯಿಸ್ತಾನೆ ಅವ್ರ ದೊಡ್ಡಮ್ಮಂಗೂ. ಬಟ್ ಅವಳು ಬೇಜಾರೇ ಮಾಡ್ಕೊಳ್ಳೋದಿಲ್ಲ ಅವ್ನು ಸತಾಯಿಸ್ತಾನಲ್ಲ ಅಂತ ಅಂದ್ಬಿಟ್ಟು. ಅವ್ನು ಕೇಳಿದಾಗೆಲ್ಲನೂ ಡ್ರಾಯಿಂಗ್ ಮಾಡಿಬಿಟ್ಟು ಅವ್ನು ಖುಷಿ ಪಡಿಸ್ತಾ ಇದ್ಲು. ಸೊ ಅವನಂತೂ ಅಲ್ಲಿ ದೊಡ್ಡಮ್ಮ ಮನೆಗೆ ಹೋಗ್ಬಿಟ್ರಂದರೆ ಅಜ್ಜಿ ತಾತ ಮನೇಲಿ ಇದ್ದಷ್ಟೇ ಖುಷಿ ಪಡ್ತಾನೆ ಯಾವಾಗ್ಲೂ. ಆ್ಯಂಡ್ ಮೋರ್ ಓವರ್ ಅವ್ರ ಅಣ್ಣಂದ್ರ ಇಬ್ಬರದು ಒಂದು ಫ್ರೆಂಡ್ಶಿಪ್ ಏನಿದೆಯಲ್ವ, ಆ ಫ್ರೆಂಡ್ಶಿಪ್ನ ಅವ್ನು ತುಂಬ ಅಂದರೆ ತುಂಬ ಎಂಜಾಯ್ ಮಾಡ್ತಾನೆ ಅಂತ ಹೇಳ್ಬೋದು. ಸೊ ಮಕ್ಕಳಿಗೆ ಮಕ್ಕಳ ಜೊತೆ ಇದ್ರೇ ಅಲ್ವಾ ತುಂಬ ಏನಂತಲ್ವ ಹ್ಯಾಪಿಯಾಗಿ ಫೀಲ್ ಆಗ್ತಾರೆ ಅಂತ ಹೇಳ್ಬೋದು. ಸೊ ದೊಡ್ಡವ್ರ ಜೊತೆಗೆ ಅವ್ರಿಗೆ ಬೇಗ ಬೋರ್ ಹಿಡಿಸ್ಬಿಡುತ್ತೆ. ಸೊ ಹಾಗಾಗಿ ಮಕ್ಕಳ ಜೊತೆಗೆ ಆದಷ್ಟು ಇದ್ದರೆ ಅವ್ನು ತುಂಬ ಖುಷಿಯಾಗಿರ್ತಾನೆ ಅಥರ್ವ. ಅಲ್ಲಿ ಹೊರಗಡೆ ಅಷ್ಟೆಲ್ಲ ಡ್ರಾಯಿಂಗ್ ಮಾಡ್ಕೊಟ್ಟು ಬಂದ್ಲು ಅಲ್ವಾ. ಸೊ ಅವಳು ಮತ್ತೆ ಫ್ರೆಶನ್ ಅಪ್ ಆಗಿ ಬರೋಷ್ಟೊತ್ತಿಗೆ ಮತ್ತೆ ಒಂದಷ್ಟು ಡ್ರಾಯಿಂಗ್ಸ್ ಮಾಡಿಕೊಡು ಅಂತ ಹೇಳ್ಬಿಟ್ಟು ಕೇಳ್ತಿದ್ದಾನೆ ಅಥರ್ವ. ಸೊ ನಾನು ಕಾಲಲ್ಲಿ ಬ್ಯುಸಿ ಇದ್ದಿದ್ದರಿಂದ ನಾನೇನೋ ಆ ಕಡೆ ಡಿಸ್ಟರ್ಬ್ ಮಾಡೋದಕ್ಕೂ ಆಗಲಿಲ್ಲ, ಆ ಕಡೆ ಕಾನ್ಸಂಟ್ರೇಟ್ ಮಾಡೋಕ್ಕೂ ಆಗಲಿಲ್ಲ ನನಗೆ. ಸೊ ಅವನಂತೂ ಬಿಟ್ಟು ಬಿಡದಿರಂಗೆ ಒಂದು 20-30 ಡ್ರಾಯಿಂಗ್ಸ್ ಮಾಡಿಸ್ಕೊಂಡಿರ್ಬೋದು ಅವ್ರ ದೊಡ್ಡಮ್ಮ ಹತ್ರ. ಸೊ ಅವಳಂತೂ ಸ್ವಲ್ಪನೂ ಬೇಜಾರು ಮಾಡ್ಕೊಳ್ದಿರಂಗೆ ಅವನು ಏನೆಲ್ಲ ಕೇಳ್ತಾನೆ ಎಲ್ಲ ಡ್ರಾಯಿಂಗ್ ಮಾಡಿಕೊಟ್ಕೊಂಡು ಅವಳ ಕೆಲಸನೆಲ್ಲ ಹಾಗೇ ಪೆಂಡಿಂಗ್ ಇಟ್ಕೊಂಡು ಪಾಪ ಅವಳು ತುಂಬ ಲೇಟಾಗಿ ಅವತ್ತಿನ ದಿವಸ ಅವಳ ಕೆಲಸಗಳನ್ನ ಮುಗಿಸಿದಾಯ್ತು ಅಂತ ಹೇಳ್ಬೋದು. Because ಅವತ್ತಿನ ದಿವಸನೇ ಶಶಾಂಕ್ದು birthday ಇದ್ದಿದ್ದರಿಂದ ಬರ್ಡೇಗೆ ಏನೆಲ್ಲ ಬೇಕು ಪ್ರಿಪ್ರೇಷನ್ಸ್ ಎಲ್ಲ ಮಾಡ್ಕೊಳ್ಬೇಕಾಗಿತ್ತು. ಬಟ್ ನಾನು ಡ್ಯೂಟಿ ಮುಗಿಸೋರ್ಗು ಅವಳು ಸ್ವಲ್ಪ ವೆಯ್ಟ್ ಮಾಡಿ ಆನಂತರ ಇಬ್ಬರೂ ಪ್ಲ್ಯಾನ್ ಮಾಡ್ಕೊಂಡು ಮಾಡೋಣ ಕೆಲಸ ಅಂತ ಅಂದ್ಕೊಂಡು ಸುಮ್ಮನೆ ವೆಯ್ಟ್ ಮಾಡ್ತಾಯಿದ್ಲು. ಸೊ ಅಷ್ಟರೊಳಗೆ ಲೈಕ್ ಬೇರೆ ಕೆಲಸಗಳೆಲ್ಲ ಮುಗಿಸ್ಕೊಂಡ್ಲವಳು. ಸೊ ನೀವು ನೋಡ್ತಿದ್ದೀರಲ್ಲ, ಅವ್ರ ಅಣ್ಣಂದ್ರದನ್ನೇ ಕಲರ್ ಪೆನ್ಸಿಲ್ಸ್ ಎಲ್ಲ ಕೊಟ್ಟಿದ್ದಾರೆ ಆ ಥರ ನನಗೆ ಕಲರ್ ಮಾಡು ಅಂತ ಅಂದ್ಬಿಟ್ಟು. ಒಂದು 4 ಮಾಡೋದ್ರಲ್ಲೇನೆ ಆಲ್ರೆಡಿ ಕಲರ್ ಪೆನ್ಸಿಲ್ಸ್ ಎಲ್ಲನೂ ಗಾಯಬ್ ಮಾಡಿಬಿಟ್ಟ ಅಥರ್ವ.
ಇನ್ನು ಈವ್ನಿಂಗ್ ಆಯಿತು. ಈವ್ನಿಂಗ್ ಬಂದುಬಿಟ್ಟು ಶಶಾಂಕ್ದು birthday ಸೆಲೆಬ್ರೇಷನ್ಗೆ ಅಂತ ಅಂದ್ಬಿಟ್ಟು ನಮ್ಮಕ್ಕ ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಆಗಿರುವಂತಹ ಬಿರಂಜಿ ರೈಸ್ ಮಾಡಿದಾಳೆ. ಸೊ ಬಿರಂಜಿ ರೈಸ್ ನೋಡ್ತಾ ಇದ್ರೇ ಬಾಯಲ್ಲಿ ನೀರು ಬರ್ತಾಯಿತ್ತು. ಸೊ ಅದ್ರದ್ದೊಂದು ಕ್ಯಾಪ್ಚರ್ ಮಾಡ್ಕೊಳ್ಳೋಣ, ನಿಮಗೂ ಒಂದು ಸ್ವಲ್ಪ ಬಾಯಲ್ಲಿ ನೀರು ಬರ್ಸೋಣ ಅಂತ ಅಂದ್ಕೊಂಡ್ವಿ. ಸೊ ನೆಕ್ಸ್ಟ್ ಬಂದುಬಿಟ್ಟು ಡೆಕೋರೇಷನ್. ಸೊ ಡೆಕೋರೇಷನ್ ಬಂದುಬಿಟ್ಟು ಸಿಂಪಲ್ಲಾಗಿ ನಾವು ಅವ್ರದ್ದು ಆ್ಯಕ್ಚುಲಿ ಪುಟ್ಟ ಮನೆ ಆಗಿರೋದ್ರಿಂದ ಪುಟ್ಟದಾಗಿ ನಾವು ಡೆಕೋರೇಷನ್ನ ಮಾಡ್ಕೊಂಡಿದ್ವಿ. ತುಂಬ ಚೆನ್ನಾಗಿತ್ತು ಅದು ಡೆಕೋರೇಷನ್ ಕೂಡ. ಸೊ ಸಿಂಪಲ್ಲಾಗಿ ಮಾಡಿಕೊಂಡು ಸಿಂಪಲ್ birthday ಸೆಲೆಬ್ರೇಷನ್ ಮಾಡಿದ್ವಿ ಅಂತ ಹೇಳ್ಬೋದು. ಸೊ birthday ಸೆಲೆಬ್ರೇಷನ್ದೆಲ್ಲನೂ ನಾನು ಇಲ್ಲಿ ವಿಡಿಯೋ ಹಾಕೋದಕ್ಕಾಗಿಲ್ಲ, ವಿತೌಟ್ ಪರ್ಮಿಷನ್ ಹಾಕಬಾರ್ದು ಅಲ್ವಾ. ಸೊ ನಮ್ಮ ಭಾವಂಗೆ birthday ಸೆಲೆಬ್ರೇಷನ್ ವಿಡಿಯೋ ಎಲ್ಲ ಹಾಕೋದು ಬೇಡ ಅಂತ ಅನ್ನಿಸ್ತೇನೋ. ಸೊ ಹಾಗಾಗಿ ನಾನು ಆ ವಿಡಿಯೋನ ಕ್ಯಾಪ್ಚರ್ ಮಾಡ್ಕೊಳ್ಳೋಕ್ಕೂ ಹೋಗಲಿಲ್ಲ, ಹಾಕೋದಕ್ಕೂ ಹೋಗಲಿಲ್ಲ ಇಲ್ಲಿ. ಸೊ ನೆಕ್ಸ್ಟ್ ಇಲ್ಲಿ ನೋಡ್ತಿದ್ದೀರಲ್ವ, ಅಥರ್ವ ಬಂದುಬಿಟ್ಟು ಅವ್ರ ಅಣ್ಣಂದು ಅಂದರೆ ಲೈಕ್ ಕುಶಾಲ್ದು ಬಂದು ವಾಚ್ ಹಾಕ್ಕೊಂಡ್ಬಿಟ್ಟು ತೋರಿಸ್ತಿದ್ದೆ, ನನಗೂ ಈ ಥರದ್ದು ವಾಚ್ ತಂದು ಕೊಡು ಮಮ್ಮಿ ಅಂತ ಅಂದ್ಬಿಟ್ಟು. ಸೊ ಆ ವಾಚ್ನ ಹಾಕ್ಕೊಂಡ್ಬಿಟ್ಟು ಫುಲ್ ಅವ್ನು ಎಂಜಾಯ್ ಮಾಡ್ತಿದ್ದಾನೆ. ಇದೇ ಶಶಾಂಕ್ birthday ಒಂದು ಕೇಕ್ ಆಗಿರುತ್ತೆ ಇದು. ಸೊ ಇದನ್ನು ಆ್ಯಕ್ಚುಲಿ ನಾವು ಮುಂಚೆ ಹೋದಾಗಲೂ ಸೆಲೆಕ್ಟ್ ಮಾಡಿ ಬಂದಿದ್ವಿ ಬೇಕ್ರಿಯಲ್ಲಿ. ಸೊ ಸೇಮ್ ಕೇಕ್ನ ನಮ್ಮ ಭಾವ ಮನೆಗೆ ಬರಬೇಕಾದ್ರೆ ಅದೇ ಕೇಕ್ನ ಆರ್ಡ್ರ್ ಮಾಡಿ ತೊಗೊಂಡು ಬಂದಿದ್ರು. ಸೊ ನಮಗೆ ಗೊತ್ತಿರಲಿಲ್ಲ ಅದು ನಮ್ಮ ಭಾವನೆ ಹೇಳಿ ಮಾಡಿಸಿದ್ದಾರೆ ಅಂತ. ಮೇ ಬಿ ಈ ಥರದ್ದಾಗಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ನೋಡು ಅಂತ ಹೇಳ್ಬಿಟ್ಟು ಬಂದಿದ್ದೆ ನಾನು. ಸೊ ಸೇಮ್ ಕೇಕ್ನ ನಮ್ಮ ಭಾವ ಆಲ್ರೆಡಿ ಆರ್ಡರ್ ಕೊಟ್ಬಿಟ್ಟು ತೊಗೊಂಡು ಬಂದಿದ್ದಾರೆ. ಸೊ ಇದಾಗಿತ್ತು ನಮ್ಮ ಶಶಾಂಕ್ ಬರ್ಡೇಯ ಒಂದು ಸಿಂಪಲ್ ಆಗಿರುವಂತಹ ಕೇಕ್. ಸೊ ಶಶಾಂಕ್ ಬರ್ಡೇಯ ಒಂದು ಸಿಂಪಲ್ ಕೇಕ್ ಕಟಿಂಗ್ ಒಂದು ಸ್ಮಾಲ್ ಕ್ಲಿಪ್ನ ಇಲ್ಲಿ ಆ್ಯಡ್ ಮಾಡಿದ್ದೀನಿ ವಿತೌಟ್ ಮೈ ಭಾವ ಪರ್ಮಿಷನ್ ಅಂತ ಹೇಳ್ಬೋದು. ಸೊ ಇದು ಇವನೇ ನೋಡಿ birthday ಬಾಯ್ ಶಶಾಂಕ್. ಸೊ ಇವನಿಗೆಲ್ಲರೂ ದಯವಿಟ್ಟು birthday ವಿಶಸ್ನ ತಿಳಿಸಿ. ಸೊ ನನ್ನ ಕಡೆಯಿಂದ ಆಲ್ವೇಸ್ ಹ್ಯಾಪಿ birthday ಮಗನೇ. ಸೊ ನೀನು ಯಾವಾಗಲೂ ಖುಷಿಯಾಗಿರು, ನೀನು ಅಂದ್ಕೊಂಡಿರೋದನ್ನೆಲ್ಲನೂ ಸಾಧನೆ ಮಾಡು ಅಂತ ಹೇಳ್ತಾ ವಿಶ್ ಮಾಡ್ತಾ ಸೊ ಮುಂದೆ ಕಂಟಿನ್ಯೂ ಮಾಡೋಣ. ನಮ್ಮ ಪುಟಾಣಿಗಳ ಬರ್ಡೇಯಲ್ಲಿ ಗುಲಾಬ್ ಜಾಮೂನ್ ಇಲ್ಲ ಅಂತಂದರೆ ಹೇಗೆ ಹೇಳಿ? ಸೊ ಬರ್ಡೇನೇ ಇನ್ಕಂಪ್ಲೀಟ್ ಅಂತ ಅನಿಸುತ್ತೆ. ಸೊ ಹಾಗಾಗಿ ನಮ್ಮ ಅಕ್ಕ ಮಕ್ಕಳಿಗೆಲ್ಲರಿಗೂ ಫೇವ್ರೇಟ್ ಆಗಿರುವಂತಹ ಗುಲಾಬ್ ಜಾಮೂನ್ನ ಮಾಡಿದ್ಲು. ಸೊ birthday ಸ್ಪೆಷಲ್ ಅಂತ ಅಂದ್ಬಿಟ್ಟು ಗುಲಾಬ್ ಜಾಮೂನ್ ಬಿರಂಜಿ ರೈಸ್ ವಿತ್ ಬದನೆಕಾಯಿ ಪಲ್ಯ ಸಖತ್ತಾಗಿತ್ತು. ಸೊ ಅವತ್ತಿನ ಒಂದು ಡಿನ್ನರ್ ಎಕ್ಸಲೆಂಟ್ ಆಗಿ ನಾವು ಎಂಜಾಯ್ ಮಾಡಿಕೊಂಡು ಬರ್ಡೇನ ಮುಗಿಸ್ಬಿಟ್ಟು ಅವತ್ತು ನಾವು ರಿಟರ್ನ್ ಮನೆಗೆ ಬಂದ್ವಿ. ಸೊ ಇದಾಗಿತ್ತು ನಮ್ಮ ಕಂಪ್ಲೀಟ್ ವ್ಲಾಗ್. ಈ ವ್ಲಾಗ್ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ನಾಳೆ ಇನ್ನೊಂದು ವ್ಲಾಗ್ ಜೊತೆ ಸಿಗೋಣ. ಬಾಯ್ ಬಾಯ್.